ಜಮಖಂಡಿ ನಗರದ ಹೊರವಲಯದಲ್ಲಿ ಕೊಲೆ ಪ್ರಕರಣದ ವಿಚಾರಣಾಧೀನ ಖೈದಿಗಳನ್ನು ಹೊರಗಡೆ ಕೆಲಸಕ್ಕೆ ತಂದ ಜೈಲಿನ ಅಧಿಕಾರಿಗಳು. ಮಾರ್ಚ್ ಒಂಬತ್ತು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭ ಕೊಲೆ ಪ್ರಕರಣದ ವಿಚಾರಣಾಧೀನ ಕೈದಿಗಳನ್ನು ಹೊರಗಿನ ಕೆಲಸಕ್ಕೆ ಬಳಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿಜಯಪುರ ರಸ್ತೆಯಲ್ಲಿ ಜರುಗಿದೆ. ಪೈಪ್ಲೈನ್ ರಿಪೇರಿ ಕೆಲಸಕ್ಕೆ ಹಾಗೂ ಅರಣ್ಯ ಜಾಗದಲ್ಲಿ ಕಲ್ಲು ಮಣ್ಣು ತುಂಬಲು ಖೈದಿಗಳನ್ನು ಹೊರಗಡೆ ಕರೆತಂದು ಜೈಲಿನ ಅಧಿಕಾರಿಗಳು ಕೆಲಸ ಮಾಡಿಸಿದ್ದಾರೆ ಎನ್ನುವ ಮಾತು ಕೇಳಿಬಂದಿದ್ದು, ದೃಶ್ಯಾವಳಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿವೆ. ಹೊರಗಿನ ಖಾಸಗಿ ಕೆಲಸಕ್ಕೆ ಕಾರ್ಮಿಕರನ್ನ ಬಳಸಬೇಕು, ಆದರೆ ಖೈದಿಗಳನ್ನು ಬಳಸಿರುವುದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ವಿಚಾರಣಾಧೀನ ಖೈದಿ ಈರಪ್ಪ ಪುನಾಟಿ ಹಾಗೂ ನಾಗಪ್ಪ ಪುನಾಟಿ ಅವರನ್ನ ಕೆಲಸಕ್ಕೆ ಬಳಸಲಾಗಿದೆ. ಈ ಹಿಂದೆ ಜಮಖಂಡಿ ತಾಲೂಕಿನ ಮಧುರಕಂಡಿ ಗ್ರಾಮದಲ್ಲಿನ ಕೊಲೆ ಪ್ರಕರಣದ ಆರೋಪಿಗಳು ಇವರಾಗಿದ್ದು, ಸದ್ಯ ಖೈದಿಗಳನ್ನು ಹೊರಗಿನ ಕೆಲಸಕ್ಕೆ ಬಳಸಿರುವುದು ಜೈಲಿನ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಯಲ್ಲಪ್ಪ ಹೆಗಡೆ ಅವರು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು,
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಜೈಲಿನಲ್ಲಿರ್ತಕ್ಕಂಥ ಗಂಭೀರ ಸ್ವರೂಪದ ಆರೋಪವನ್ನು ಎದುರಿಸಿ ನ್ಯಾಯಾಂಗ ಬಂಧನದಲ್ಲಿರ್ತಕ್ಕಂಥ ಆರೋಪಿಗಳ ಕಡೆಯಿಂದ ಜೈಲಿನಿಂದ ಹೊರಗಡೆ ಸುಮಾರು ಒಂದು ಎರಡುನೂರು ಮುನ್ನೂರು ಮೀಟರ್ ಹೊರಗಡೆ ಪೈಪ್ಲೈನನ್ನು ಜೋಡಿಸುವಂಥ ಕೆಲಸವನ್ನು ಆರೋಪಿಗಳ ಕಡೆಯಿಂದ ಮಾಡಿಸಿದ್ದಾರೆ. ಅದನ್ನು ಕಾರ್ಮಿಕರ ಕಾರ್ಮಿಕರ ಕಡೆಯಿಂದ ಮಾಡಿಸಬೇಕಾದ ಕೆಲಸವನ್ನು ಆರೋಪಿಗಳ ಕಡೆಯಿಂದ ಜೈಲಿನ ಹೊರಗಡೆ ಇಂತಹ ಕೆಲಸವನ್ನು ಮಾಡಿಸ್ತಕ್ಕಂಥ ಸುದ್ದಿ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಆದರೆ ಈ ರೀತಿಯಾಗಿರ್ತಕ್ಕಂಥ ಗಂಭೀರ ಸ್ವರೂಪದ ಕರ್ತವ್ಯ ಲೋಪವನ್ನು ಎದುರಿಸ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಜೈಲಿನ ಹೊರಗಡೆ ಆಯಿತು, ಜೈಲಿನ ಒಳಗಡೆ ಆಯಿತು, ಗಂಭೀರ ಸ್ವರೂಪದ ಅಪರಾಧಗಳಲ್ಲಿ ಆರೋಪಿಗಳನ್ನು ದುಡಿಸಿಕೊಳ್ಳುವಂಥ ಕೆಲಸ ಇದು ಅಮಾಯಕವಾಗಿರ್ತಕ್ಕಂಥ ಕೆಲಸ ಮತ್ತು ಶೋಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಇದೇ ಜಮಖಂಡಿ ಜೈಲೆಲ್ಲ ಹಲವಾರು ಜೈಲುಗಳಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಆಗಿದೆ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಂತ ನಾನು ಆಗ್ರಹನ ವ್ಯಕ್ತಪಡಿಸ್ತಾ ಇದ್ದೀನಿ.